ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು, ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿ ಅಂತ ಹೇಳ್ಬೋದು. ಕಾಮಿಡಿ ಕಿಲಾಡಿಗಳಲ್ಲಿ ವಿನ್ನರ್ ಆಗಿದ್ದಂಥ ಅದ್ಭುತವಾದಂಥ ಕಲಾವಿದ ಇದೀಗ ಕೊನೆ ಸೆಳೆದಿದ್ದಾರೆ. ಹೌದು, ಹಾಗಾದರೆ ಇವರು ಸಾವನ್ನಪ್ಪಿದ್ದು ಹೇಗೆ, ಹೇಗೆ ಇವರು ಸಾವನ್ನಪ್ಪಿದ್ದಾರೆ, ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಹಾಗಾದರೆ ಕನ್ನಡದ ಕಾಮಿಡಿ ಕಿಲಾಡಿಗಳಲ್ಲಿ ಕೊನೆ ಸೆಳೆದಿರುವಂಥ ಅದ್ಭುತವಾದ ವಿನ್ನರ್ ಯಾರು ಅಂತ ನೋಡೋಣ ಬನ್ನಿ. ಹೌದು, ಇವರು ಬೇರೆ ಯಾರೂ ಅಲ್ಲ, ಖ್ಯಾತ ಕಲಾವಿದರಾದಂತಹ ರಾಕೇಶ್ ಪೂಜಾರಿ ಅವರು. ಇನ್ನು ರಾಕೇಶ್ ಪೂಜಾರಿ ಅವರು 2-3 ಬಾರಿ ಆಡಿಷನ್ಗಳನ್ನು ಕೊಟ್ಟ ನಂತರ ಕಾಮಿಡಿ ಕಿಲಾಡಿಗಳಿಗೆ ಆಯ್ಕೆ ಆಗಿರ್ತಾರಂತೆ. ಈ ಕಾಮಿಡಿಗಳ ಆಯ್ಕೆ ಆದ ನಂತರ ಅವರ ಇದ್ದಂಥ ಕುಳ್ಳತನದಿಂದ ಮತ್ತು ಅವರು ಮಾಡ್ತಿದ್ದಂಥ ಹಾಸ್ಯ ಚಟಾಕಿಗಳಿಂದ ಸಾಕಷ್ಟು ಮನೆ ಮಾತಾಗಿದ್ದರು. ಕೆಲವೊಂದು ಸಿನಿಮಾಗಳಲ್ಲೂ ಕೂಡ ಅವಕಾಶ ಕೂಡ ಅವರಿಗೆ ಹುಡುಕಿಕೊಂಡು ಬಂದಿತ್ತು. ಮೂಲತಃ ಮಂಗಳೂರಿನವರ ಆಗಿರುವಂಥ ರಾಕೇಶ್ ಪೂಜಾರಿ ಅವರು ಅದ್ಭುತವಾದಂಥ ಅಭಿನಯದಿಂದಲೇ ಕಾಮಿಡಿ ಕಿಲಾಡಿಗಳು ಸೀಸನ್ 3ಯ ವಿನ್ನರ್ ಕೂಡ ಆಗಿದ್ದರು. ಮತ್ತು ಆ ರಕ್ಷಿತ್ ಅವರ ಆಪ್ತ ಸ್ನೇಹಿತರು ಕೂಡ ಅವರು ಆದರು ಅಂತಲೇ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ರಕ್ಷಿತ್ ಅವರು ಕೂಡ ಇಂದು ಟ್ವಿಟರ್ನಲ್ಲಿ ಬರೆದುಕೊಂಡಿದ್ದಾರೆ, ನಿನ್ನು ಯಾವತ್ತೂ ಕೂಡ ನೆನಪಲ್ಲಿರುವಂಥ ಹಾಗೂ ಹೃದಯದಲ್ಲಿ ಇರುವಂಥ ಅದ್ಭುತವಾದಂಥ ಪ್ರತಿಭೆ ಮಗನೇ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ರಕ್ಷಿತ್ ಅವರು ಕೂಡ ಕಣ್ಣೀರು ಹಾಕಿಕೊಂಡು ಹೇಳಿದ್ದಾರೆ. ಸದ್ಯ ಅವರ ಅಂತಿಮ ದರ್ಶನಕ್ಕೆ ನಟಿ ರಕ್ಷಿತಾ ಅವರು ಕೂಡ ಇಂದು ಹೋಗ್ತಿದ್ದಾರೆ ಅಂತ ಹೇಳಲಾಗುತ್ತೆ.